ಸ್ನೇಹಿತರೆ, ಇತ್ತೀಚೆಗೆ ನಾವು ಕಬ್ಬನ್ ಪಾರ್ಕ್ಗೆ ಹೋಗಿದ್ದೆವು. ಕಬ್ಬನ್ ಪಾರ್ಕ್ನಲ್ಲಿ ತುಂಬ ರೀತಿಯ ಮರಗಳಿವೆ. ಆ ಮರಗಳಲ್ಲೂ ಅಪರೂಪದಲ್ಲಿ ಅಪರೂಪವೆನಿಸುವಂತಹ ಆಯುರ್ವೇದ ಗುಣಗಳನ್ನು ಹೊಂದಿರುವ ಮರಗಳೂ ಇವೆ. ನಾವು ಅವನ್ನೆಲ್ಲ ಗಮನಿಸದೆ ಸುಮ್ಮನೆ ಓಡಾಡಿ ಬರುತ್ತೀವಿ. ಅಲ್ಲಿ ಯಾವ್ಯಾವ ರೀತಿಯ ಮರಗಳಿವೆ, ಅವುಗಳಿಂದ ಏನೆಲ್ಲ ಪ್ರಯೋಜನ ಇತ್ಯಾದಿಗಳನ್ನು ಸಂಗ್ರಹಿಸೋಕೆ ಅಲ್ಲಲ್ಲಿ ಮಾಹಿತಿಗಳೂ ಇವೆ. ಇಂತಹ ಅಪರೂಪದ ಮರಗಿಡಗಳನ್ನು ನೋಡೋಕೆ ನಾವು ಹಳ್ಳಿಯಲ್ಲಷ್ಟೇ ಅಲ್ಲದೆ ನಗರದಲ್ಲಿಯೂ ಕಂಡು ಬಂದುದರಿಂದ ಈ ವಿಷಯವನ್ನು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ನಾವು ಇತ್ತೀಚೆಗೆ ಕಬ್ಬನ್ ಪಾರ್ಕ್ನಲ್ಲಿ ಹೋದವಾಗ ಮರದ ಕೆಳಗಡೆ ಈ ತಾರೇಕಾಯಿ ಅಂತ ಕರೆಯುವ ಅಮೂಲ್ಯವಾದ ಔಷಧೀಯ ಗುಣವನ್ನು ಹೊಂದಿರುವಂತಹ ಈ ಪುಟ್ಟ ಪುಟ್ಟ ಕಾಯಿಗಳನ್ನು ನೋಡಿದವಾಗ ನಮ್ಮ ಬಾಲ್ಯದ ನೆನಪು ಮರುಕಳಿಸಿ ಬಂತು. ನೋಡಿ, ಈ ತಾರೇಕಾಯಿಯ ಒಳಗಡೆ ತುಂಬ ಪುಟ್ಟದಾದ ನೆಲಗಡಲೆಯಂತಹ ಪುಟ್ಟದಾದ ರುಚಿಕರವಾದ ಬೀಜ ಇರುತ್ತೆ. ನಾವು ಇದಕ್ಕೆ ತಾರೇಕಾಯಿ ಹುಂಗು ಅಂತ ಕರಿತೀವಿ. ಇವನ್ನು ನೋಡಿ, ಇದರ ಎಲೆಗಳು ಈ ರೀತಿಯಾಗಿರುತ್ತವೆ. ನೀವು ಯಾವತ್ತಾದರೂ ಕಬ್ಬನ್ ಪಾರ್ಕ್ಗೆ ಹೋದರೆ ಈ ರೀತಿಯಾದ ಪುಟ್ಟ ಪುಟ್ಟ ಕಾಯಿಗಳು ಬಿದ್ದಿರುವುದನ್ನು ನೋಡಿದರೆ ಅದನ್ನು ಹೆಕ್ಕಿ ಅದನ್ನು ಜಜ್ಜಿ ಒಳಗಡೆ ಇರುವ ಈ ಕಡಲೆಕಾಯಿಯಷ್ಟು ಸಣ್ಣದಾಗಿರುವಂತಹ ಬೀಜವನ್ನು ತಿನ್ನೋಕೆ ತುಂಬ ರುಚಿಕರವಾಗಿರುತ್ತೆ.
ನಾವು ಕಬ್ಬನ್ ಪಾರ್ಕ್ ಬಂದವಾಗ ಈ ಮರವನ್ನು ನೋಡಿ ಇದರ ಕೆಳಗಡೆ ಕಾಯಿ ಬಿದ್ಕೊಂಡಿತ್ತು. ನೋಡಿ, ಇಲ್ಲೆಲ್ಲ ಪುಟ್ಟ ಪುಟ್ಟದಾಗಿರುವ ಕಾಯಿಗಳು ಬಿದ್ದು ಇದು ಸಿಪ್ಪೆ ಹೋಗಿದೆ. ಇದರ ಹೊರಗಡೆ ಕವಚ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದರ ಹೊರಗಡೆ ಈ ರೀತಿ ಕವಚ ಇರುತ್ತೆ. ಇದು ಬಹುಶಃ ಇದು ಒಂದು ತಿಂಗಳ ಆಗ್ಬಿಟ್ಟಿದೆ ಇದು. ನೋಡಿ, ಇವೆಲ್ಲ ತಾರೇಕಾಯಿ.
ನೋಡಿ, ಈ ಕಾಯಿಯ ಸಿಪ್ಪೆಯನ್ನು ಸ್ವಲ್ಪ ಜಜ್ಜಿದರೆ ಹೊರಗಿನ ಮೆದುವಾದ ಭಾಗ ಬಿಟ್ಟುಕೊಂಡು ಬರುತ್ತೆ. ಆಮೇಲೆ ಇನ್ನೂ ಗಟ್ಟಿಯಾಗಿರುವ ಭಾಗವನ್ನು ಈ ರೀತಿಯಾಗಿ ಗಟ್ಟಿಯಾಗಿ ಜಜ್ಜಿದರೆ ಮಾತ್ರ ಒಳಗಿನ ಕವಚವನ್ನು ಸುಲಭವಾಗಿ ಹೋಳುಗಳನ್ನಾಗಿ ವಿಭಾಗಿಸಬಹುದು. ತುಂಬ ಗಟ್ಟಿಯಾಗಿರುವಂತಹ ಈ ಕವಚವನ್ನು ಬಿಡಿಸೋದೇ ಒಂದು ಕಷ್ಟಕರ ಕೆಲಸವಾದರೂ ಇದರ ಒಳಗಡೆ ಇರುವ ಈ ಕಡಲೆಕಾಳಿನಂತಹ ಪುಟ್ಟ ಬೀಜವನ್ನು ತಿನ್ನೋಕೆ ತುಂಬ ರುಚಿಯಾಗಿರುತ್ತೆ. ಆಯುರ್ವೇದದಲ್ಲಿ ಈ ಬೀಜದಕ್ಕೆ ತುಂಬ ಮಹತ್ವವನ್ನು ಕೊಟ್ಟಿದ್ದಾರೆ. ನಾವು ತ್ರಿಫಲ ಎಂದು ಕರೆಯುವ ಅಳಲೆಕಾಯಿ, ನೆಲ್ಲಿಕಾಯಿ, ತಾರೆಕಾಯಿಯ ಈ ತ್ರಿಫಲದ ಚೂರ್ಣವು ತುಂಬ ಆರೋಗ್ಯಕರವಾಗಿರುತ್ತೆ. ಹಾಗೆಯೇ ಈ ಬೀಜವನ್ನು ತಿನ್ನೋದ್ರಿಂದ ನೆಗಡಿ, ಕೆಮ್ಮು ಇತ್ಯಾದಿಗಳಿಗೆ ಒಳ್ಳೆಯದೆಂದು ಹೇಳುತ್ತಾರೆ. ಹಾಗೆಯೇ ಈ ಬೀಜವನ್ನು ತಿನ್ನೋದ್ರಿಂದ ಬಾಯಾರಿಕೆಯು ಕಡಿಮೆಯಾಗುತ್ತದೆ. ಮೊದಲೆಲ್ಲ ಕುರಿ ಕಾಯುವವರು, ದನ ಮೇಯಿಸುವವರು ಇವರೆಲ್ಲ ಬೆಟ್ಟದಲ್ಲಿ ಈ ಕಾಯಿಯನ್ನು ಜಜ್ಜಿ ಬೀಜವನ್ನು ತಿಂದು ಬಾಯಾರಿಕೆಯನ್ನು ನೀಗಿಸಿಕೊಳ್ಳುತ್ತಿದ್ದರು. ಈ ಬೀಜಕ್ಕೆ ಮತ್ತು ಈ ತೊಗಟೆ, ಮರದ ಎಲೆ ಪ್ರತಿಯೊಂದನ್ನು ಆಯುರ್ವೇದ ವೈದ್ಯದಲ್ಲಿ ಔಷಧ ರೂಪದಲ್ಲಿ ಬಳಸುತ್ತಾರೆ. ನಾವು ಚಿಕ್ಕವರಿದ್ದಾಗ ಶಾಲೆಗೆ ಹೋಗಿ ಬರುವ ದಾರಿಯಲ್ಲಿ ಈ ತಾರೆ ಮರವಿರುತ್ತಿತ್ತು. ಆ ಮರದಿಂದ ಬಿದ್ದ ತಾಜಾ ಕಾಯಿಗಳನ್ನು ಈ ರೀತಿಯಾಗಿ ಹೆಕ್ಕಿ ಅದರ ಹೊರಗಿನ ಭಾಗ ಮತ್ತು ಒಳಗಿನ ಭಾಗವನ್ನು ಜಜ್ಜಿ ಜಜ್ಜಿ ಒಳಗಿನ ಈ ಪುಟ್ಟ ಕಾಯಿಯನ್ನು ತಿನ್ನುವ ಖುಷಿಯನ್ನು ಮರೆಯಲಾಗೋದಿಲ್ಲ. ಈ ಪುಟ್ಟ ಕಾಯಿಯನ್ನು ತುಂಬ ತಿಂದರೆ ತಲೆ ಸುತ್ತು ಬರುತ್ತೆ ಅಂತ ಹಿರಿಯರು ನಮಗೆ ಹೆದರಿಸುತ್ತಿದ್ದರು. ಅದು ಆಯುರ್ವೇದದಲ್ಲಿ ನಿಜವಾಗಿಯೂ ಹೌದು. ಹೀಗೆ ಆಯುರ್ವೇದದಲ್ಲಿ ಈ ತಾರೆ ಮರದ ಪ್ರತಿಯೊಂದು ಭಾಗವನ್ನು ಉಪಯೋಗಿಸಿಕೊಳ್ಳುವಂತಹ ಅಪರೂಪದ ಮರವನ್ನು ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಬೆಂಗಳೂರಿನಂಥ ನಗರದಲ್ಲಿಯೂ ಇಂತಹ ಅಪರೂಪದ ಮರವನ್ನು ನೋಡುವ ಅವಕಾಶ ಮತ್ತು ಈ ಕಾಯಿಯನ್ನು ತಿನ್ನುವ ಸವಿ ನೆನಪನ್ನು ಹಂಚಿಕೊಳ್ಳುವ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾನು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ಕಾಣಸಿಗುತ್ತವೆ. ನಿಮ್ಮ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.